ಇನ್ನು ಸಹಕಾರ ಸಚಿವ ರಾಜಣ್ಣ Honey Trap ಪ್ರಕರಣಕ್ಕೆ ಸಂಬಂಧಪಟ್ಟಂತೆ TV9ಗೆ ಪತ್ರದ ಇನ್ಸೈಡ್ ಮಾಹಿತಿ ಲಭ್ಯವಾಗಿದೆ. ಉನ್ನತ ತನಿಖೆಗೆ ಕೊಡೋದಕ್ಕೆ ಸರ್ಕಾರಕ್ಕೆ ಒಂದಷ್ಟು ಇಕ್ಕಟ್ಟು. ಇದುವರೆಗೂ ಕೂಡ ರಾಜಣ್ಣ ಅಧಿಕೃತವಾಗಿ ದೂರನ್ನ ಕೊಟ್ಟಿಲ್ಲ. ಗೃಹ ಸಚಿವರಿಗೆ ಕೊಟ್ಟಂತಹ ಮನವಿಯಲ್ಲಿ ಹೆಚ್ಚಿನ ಮಾಹಿತಿ ಇಲ್ಲ. ಯಾವುದನ್ನು ಕೂಡ ನಿಖರವಾಗಿ ಸ್ಪಷ್ಟವಾಗಿ ಹೇಳಿಲ್ಲ. ಒಬ್ಬ ವ್ಯಕ್ತಿ ಅಥವಾ ಒಂದು ತಂಡ ಅಂತ ಉಲ್ಲೇಖ ಮಾಡಿಲ್ಲ. Honey Trap ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದುವರೆಗೂ ರಾಜಣ್ಣ ಅವರು ಯಾವುದೇ ದಾಖಲೆಯನ್ನ ನೀಡಿಲ್ಲ. ಹೀಗಾಗಿ ಉನ್ನತ ತನಿಖೆಗೆ ಕೊಡೋದಕ್ಕೆ ಸರ್ಕಾರಕ್ಕೆ ಕಷ್ಟವಾಗ್ತಾ ಇದೆ. ಇನ್ನು ಗೃಹ ಸಚಿವರನ್ನ ಭೇಟಿಯಾಗಿದ್ರು ರಾಜಣ್ಣ ಅವರು. ಆ ಸಂದರ್ಭದಲ್ಲಿ ಮನವಿ ಪತ್ರವನ್ನ ಸಲ್ಲಿಸಿದ್ರು. ಮನವಿ ಪತ್ರದಲ್ಲಿ ಯಾವುದು ಕೂಡ ಸ್ಪಷ್ಟವಾಗಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಅಂದ್ರೆ ಯಾವುದು ಕೂಡ ದಾಖಲೆಗಳಿಲ್ಲ, ನಿಖರವಾಗಿ ಸ್ಪಷ್ಟವಾಗಿ ಯಾವುದೇ ಮಾಹಿತಿಯನ್ನ ಕೊಟ್ಟಿಲ್ಲ. ಆದ್ರೆ ಇಂತಹ ವ್ಯಕ್ತಿ ಅಥವಾ ಇಂತಹ ಒಂದು ತಂಡ ಮಾಡಿದೆ ಅನ್ನೋದ್ರ ಬಗ್ಗೆ ಯಾವುದೇ ರೀತಿ ಉಲ್ಲೇಖ ಇಲ್ಲ. ಹೀಗಾಗಿ ಆ ಮನವಿ ಪತ್ರದಿಂದ ತನಿಖೆಯನ್ನ ಮಾಡೋದಕ್ಕೆ ಸಾಧ್ಯವಿಲ್ಲ. ಅವರು ಪ್ರಾಪರ್ ಆಗಿ ಒಂದು ಪೊಲೀಸ್ ಸ್ಟೇಷನ್ಗೆ ಹೋಗಬೇಕು, ಕಂಪ್ಲೇಂಟ್ ಅನ್ನ ಕೊಡಬೇಕು, ಮತ್ತೆ ಏನೇನಾಯ್ತು, ಯಾರು ಬಂದು ಮೀಟ್ ಆದ್ರು, ಯಾರ್ಯಾರೆಲ್ಲ ಇದ್ರು, ಆ ಸಂದರ್ಭದಲ್ಲಿ ಏನೇನಾಯ್ತು, ಕಂಪ್ಲೀಟ್ ಆದ ಡೀಟೇಲ್ಸ್ ಅನ್ನ ಕೊಡಬೇಕು, ಜೊತೆಗೆ ದಾಖಲೆಯನ್ನು ಕೂಡ ಕೊಡಬೇಕಾಗತ್ತೆ. ಹಾಗಾದ್ರೆ ರಾಜಣ್ಣ ಗೃಹ ಸಚಿವರಿಗೆ ನೀಡಿದಂತಹ ಮನವಿ ಪತ್ರದಲ್ಲಿ ಏನಿದೆ? 5ರಿಂದ 6 ಅಡಿ ಉದ್ದದ ವ್ಯಕ್ತಿ, ಇಬ್ಬರು ಪ್ರತ್ಯೇಕ ಮಹಿಳೆಯರು ಕೂಡ ಬಂದಿದ್ರು ಅನ್ನುವಂತಹ ಮಾಹಿತಿ. ಮೊದಲು ಪರ್ಸನಲ್ ಆಗಿ ಮಾತನಾಡಬೇಕು ಅಂದ್ರಿದ್ರು. ಕಚೇರಿಯಲ್ಲಿ ಮಹಿಳೆ ನನ್ನ ಕೈ ಹಿಡಿದು ಎಳೆದಿದ್ಲು, ಇದಕ್ಕೆ ನಾನು ವಿರೋಧಿಸಿ ಸಿಬ್ಬಂದಿ ಕರೆದು ಹೊರಗೆ ಕಳಿಸಿದೆ. ಕ್ರೈಮ್ನ ಉದ್ದೇಶ ಉಲ್ಲೇಖ ಮಾಡಿಲ್ಲ ಸಚಿವ ರಾಜಣ್ಣ ಅವರು. ಇದನ್ನ ತನಿಖೆಗೆ ಕೊಟ್ರೆ ಯಾವುದೇ ಪ್ರಯೋಜನವಾಗೋದಿಲ್ಲ. ಹೀಗಾಗಿ ಕಾನೂನು ಅಭಿಪ್ರಾಯಕ್ಕೆ ಗೃಹ ಇಲಾಖೆ ಮುಂದಾಗಿದೆ. ಕಾನೂನು ಅಭಿಪ್ರಾಯ ಪಡೆದು ಮುಂದಿನ ಕ್ರಮವನ್ನ ಕೈಗೊಳ್ಳಲಾಗುತ್ತೆ. ಈಗಾಗಲೇ ರಾಜಣ್ಣ ಅವರು ಗೃಹ ಸಚಿವರನ್ನ ಭೇಟಿಯಾಗಿ ಮನವಿ ಪತ್ರವನ್ನ ಸಲ್ಲಿಸಿದ್ರು. ಆದ್ರೆ ಆ ಪತ್ರದಲ್ಲಿ ಯಾವುದೇ ರೀತಿ ದಾಖಲೆಗಳಿಲ್ಲ ಮತ್ತೆ ಸಂಪೂರ್ಣವಾದ ಮಾಹಿತಿ ಇಲ್ಲ ಅನ್ನುವಂಥದ್ದು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಸನ್ನ. ಪ್ರಸನ್ನ, ಈಗಾಗಲೇ ರಾಜಣ್ಣ ಅವರು ಗೃಹ ಸಚಿವರೇನೋ ಭೇಟಿ ಆದ್ರು, ಆದ್ರೆ ಅವರು ಕೊಟ್ಟಂತಹ ಮನವಿ ಪತ್ರದಲ್ಲಿ ಸಂಪೂರ್ಣವಾದ ಮಾಹಿತಿ ಇಲ್ಲ, ಪ್ರಾಪರ್ ಆಗಿ ಯಾವುದು ಕೂಡ ಉಲ್ಲೇಖ ಆಗಿಲ್ಲ ಅನ್ನುವಂಥದ್ದು. ಸದ್ಯ ಈಗ ಗೃಹ ಇಲಾಖೆ ಏನೆಲ್ಲ ನಿರ್ಧಾರವನ್ನ ಕೈಗೊಳ್ಳೋದಕ್ಕೆ ಮುಂದಾಗಿದೆ, ಯಾವ ರೀತಿ ಈ ಪ್ರೋಸೆಸ್ ಮುಂದುವರಿಯುತ್ತೆ ಅಂತ?
Honey Trap ಪ್ರಕರಣದಲ್ಲಿ ಎಲ್ಲೋ ಒಂದ್ ಕಡೆ ತನಿಖೆಯ ದಿಕ್ಕೇ ತಪ್ತಾ ಇದೆ ಅನ್ನುವಂಥದ್ದು ಮತ್ತು ತನಿಖೆಗೆ ಪೂರಕವಾದಂತಹ ನಿಟ್ಟಿನಲ್ಲಿ ಯಾವ ಬೆಳವಣಿಗೆಗಳು ಕೂಡ ನಡೀತಾ ಇಲ್ಲ ಅನ್ನುವಂಥ ವಿಷಯ ಬಹಿರಂಗ ಆಗ್ತಾ ಇದೆ. ಪ್ರಮುಖವಾಗಿ ರಾಜಣ್ಣ ಅವರು ಸೂಕ್ತವಾದಂತಹ ರೀತಿಯಲ್ಲಿ ಗೃಹ ಸಚಿವರಿಗೆ ಮನವಿಯನ್ನ ಕೊಟ್ಟಿದ್ದಾರೆ ಹೊರತು ಅದನ್ನ ದೂರಿನ ರೂಪದಲ್ಲಿ ಕೊಟ್ಟಿಲ್ಲ. ಯಾವ್ದಾದ್ರೂ ಪೊಲೀಸ್ ಸ್ಟೇಷನ್ಗೋ ಅಥವಾ ಬೇರೆ ಒಂದು ಸೂಕ್ತವಾದಂತಹ ವೇದಿಕೆಯಲ್ಲಿ ಅದನ್ನ ದೂರಿನ ರೂಪದಲ್ಲಿ, ಕಂಪ್ಲೇಂಟ್ ರೂಪದಲ್ಲಿ ಕೊಡಬೇಕಾಗಿತ್ತು. ಆದ್ರೆ ಕೇವಲ ಮಾಹಿತಿಯ ರೂಪದಲ್ಲಿ ಮಾತ್ರ ಮನವಿ ಪತ್ರವನ್ನ KN Rajanna ಅವರು ಗೃಹ ಸಚಿವರಿಗೆ ನೀಡಿದ್ದಾರೆ. ಆ ಮನವಿ ಪತ್ರದಲ್ಲೂ ಕೂಡ ಸಂಪೂರ್ಣವಾದಂತಹ ವಿವರಗಳಿಲ್ಲ. ಅಂದ್ರೆ ತನಿಖೆಗೆ ಪೂರಕವಾಗಿ ಅಥವಾ ತನಿಖೆಯನ್ನ ಪ್ರಾರಂಭ ಮಾಡೋದಕ್ಕೆ ಏನು ಅಂಶಗಳು ಬೇಕೋ ಆ ಅಂಶಗಳು ಯಾವುದೂ ಕೂಡ ಆ ಪತ್ರದಲ್ಲಿ ಉಲ್ಲೇಖ ಆಗಿಲ್ಲ. ಕೇವಲ ನಿಖರವಾದಂತಹ ಮಾಹಿತಿಯನ್ನ ಹೇಳ್ದೇನೆ, ಸ್ಪಷ್ಟವಾದಂತಹ ಮಾಹಿತಿಗಳನ್ನ ಹೇಳ್ದೇನೆ ಮನವಿ ಪತ್ರವನ್ನ KN Rajanna ಅವರು ಕೊಟ್ಟಿರುವಂತದ್ದು ಇದೀಗ ಗೃಹ ಇಲಾಖೆಗೂ ಕೂಡ ಒಂದು ರೀತಿಯಲ್ಲಿ ತಲೆನೋವಾಗಿ ಪರಿಣಮಿಸಿದೆ. ಈ Honey Trap ನಡೆದಂತಹ ಸಂದರ್ಭದಲ್ಲಿ ಯಾರು ಬಂದಿದ್ರು ಅಥವಾ ಇಂಥದ್ದೇ ವ್ಯಕ್ತಿ ಬಂದಿದ್ರ ಅಥವಾ ಇವರು ಭೇಟಿಯಾದಂತಹ ಸಂದರ್ಭದಲ್ಲಿ ಬೇರೆ ಯಾರಾದ್ರೂ ಹೆಸರು ಹೇಳಿದ್ರ, ಈ ಎಲ್ಲ ಅಂಶಗಳನ್ನು ಕೂಡ ರಾಜಣ್ಣ ಅವರ ಪತ್ರದಲ್ಲಿ ಉಲ್ಲೇಖವನ್ನ ಮಾಡಿಲ್ಲ. ಕೇವಲ 5ರಿಂದ 6 ಅಡಿ ಉದ್ದದ ಒಬ್ಬ ವ್ಯಕ್ತಿ ಬಂದು ನನ್ನನ್ನ ಸಂಪರ್ಕ ಮಾಡಿದ್ರು, ಇಬ್ಬರು ಮಹಿಳೆಯರು ಬಂದಿದ್ರು ಅನ್ನುವಂತಹ ರೀತಿಯ ಜನರಲ್ ಆದಂತಹ ಇನ್ಫಾರ್ಮೇಶನ್ಗಳನ್ನ ರಾಜಣ್ಣ ಅವರು ತಮ್ಮ ಪತ್ರದಲ್ಲಿ ಮಾಹಿತಿಯನ್ನ ಗೃಹ ಸಚಿವರಿಗೆ ನೀಡಿದ್ದಾರೆ. ಜೊತೆಗೆ ಸಿಬ್ಬಂದಿ ಈ ಸಂದರ್ಭದಲ್ಲಿ ಇದ್ರು ಅನ್ನುವಂತಹ ಮಾಹಿತಿಯನ್ನು ಕೂಡ ಆ ಪತ್ರದಲ್ಲಿ ಉಲ್ಲೇಖವನ್ನ ಮಾಡ್ತಾರೆ. ಆದ್ರೆ ಇಡೀ ಘಟನೆ ನಡೆದಂತ ಸಂದರ್ಭದಲ್ಲಿ ಉದ್ದೇಶಪೂರ್ವಕವಾಗಿ ಈ ರೀತಿಯ ಪ್ರಯತ್ನಗಳು ನಡೀತಾ ಅಥವಾ ಇವ್ರನ್ನ ಕಳಿಸಿದಂತಹ ಇವರು ಅನುಮಾನ ಇರುವಂತಹ ನಾಯಕರು ಯಾರಾದರೂ ಇದ್ದಾರಾ, ಈ ಬಗ್ಗೆಯೂ ಕೂಡ ಪತ್ರದಲ್ಲಿ ಉಲ್ಲೇಖಗಳಿಲ್ಲ. ಈ ಕಾರಣಕ್ಕೋಸ್ಕರ ಇದೀಗ ಕಾನೂನು ಇಲಾಖೆಯ ಸಲಹೆಯನ್ನ ಪಡೆದುಕೊಳ್ಳೋದಕ್ಕೆ ಗೃಹ ಇಲಾಖೆ ಮುಂದಾಗಿದೆ.
Okay
ಈ ಪ್ರಕರಣವನ್ನ ಮುಂದುವರಿಸಿದ್ದೇ ಆದ್ರೆ ಹೇಗೆ ಕಾನೂನಾತ್ಮಕವಾಗಿ ಅಡೆತಡೆಗಳಾಗಬಹುದು ಅನ್ನೋ ಬಗ್ಗೆಯೂ ಕೂಡ ಗೃಹ ಇಲಾಖೆಗೆ ಒಂದು ರೀತಿಯಲ್ಲಿ ಸಂಕಷ್ಟ ಎದುರಾದಂತೆ ಕಂಡು ಬರ್ತಾ ಇದೆ.
okay, thank you ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.